ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಈರುಳ್ಳಿ ಹೂವು ಬಳಸ್ಕೊಂಡು ಒಂದು ಸ್ಪೆಷಲ್ ಜುಣಕ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸ್ಪೆಷಲ್ ಜುಣಕಾಗೆ ಸ್ಪೆಷಲ್ ಜುಣಕ ಹಿಟ್ಟನ್ನು ಮಾಡೋ ವಿಧಾನನ ನಾನು ಈ ಮೊದಲು ಒಂದು ವಿಡಿಯೋನಲ್ಲಿ ಶೇರ್ ಮಾಡಿದ್ದೆ. ನಮ್ಮ ಕಸಿನ್ ಮನೇಲಿ ಹೋಗಿ ಮಾಡಿದ್ವಿ. ಒಂದು ಲೋಟ ಹುರುಳಿಕಾಳಿಗೆ ಅರ್ಧದಷ್ಟು ಕಡಲೆಬೇಳೆ, ಅದರಲ್ಲಿ ಅರ್ಧದಷ್ಟು ಹೆಸರು ಕಾಳು, ಈ ಮೂರನ್ನು ಹುರಿದು ಪುಡಿ ಮಾಡಿಸಿ ಒಂದು ವರ್ಷದವರೆಗೂ ಸ್ಟೋರ್ ಮಾಡ್ಕೊಳ್ಬೋದು ಅಂತ ಹೇಗೆಲ್ಲ ಮಾಡೋದು ಅಂತ ಈಗಾಗಲೇ ತೋರಿಸಿದ್ವಿ. ಅದರ ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಯಾರಾದರೂ ಮಿಸ್ ಮಾಡಿಕೊಂಡ್ರೆ ದಯವಿಟ್ಟು ಆ ವಿಡಿಯೋನ ಕೂಡ ನೋಡಿ. ಈರುಳ್ಳಿ ಹೂವನ್ನ ಮೊದಲೇ ಚೆನ್ನಾಗಿ ತೊಳೆದಿಟ್ಕೊಂಡು ನಾನು ಒಂದು ಇಷ್ಟಿಷ್ಟು ಉದ್ದಕ್ಕೆ ಹಚ್ಚಿಟ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದಾಗಿ ಹಚ್ಚಲೂಬಾರ್ದು. ಸಣ್ಣ ಸಣ್ಣದು ಮೂರು ಕಟ್ಟು ಈರುಳ್ಳಿ ಹೂವನ್ನ ಚೆನ್ನಾಗಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಒಂದೇ ಒಂದು ಈರುಳ್ಳಿ ಹಾಕಿದ್ದೀನಿ ಮೀಡಿಯಮಾಗಿ ಹಚ್ಚಿಟ್ಕೊಂಡು. ಒಂದು ಗಡ್ಡೆ ಬೆಳ್ಳುಳ್ಳಿ. ಇದು ಸ್ಪೆಷಲ್ ಜುಣಕ ಪೌಡರ್ ಅಂತ ಹೇಳಿದ್ನಲ್ಲ, ಅದನ್ನು ನಾನೀಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಡೋ ವಿಧಾನನ ಹಿಂದೆ ತೋರಿಸಿದ್ದೆ. ಹೆಚ್ಚುಗಟ್ಟಲೆ ಮಾಡಿದ್ರೆ ಮಿಲ್ಲಲ್ಲಿ ತೊಗೊಂಡೋಗಿ ಪುಡಿ ಮಾಡಿಸಿಟ್ಕೋಬೋದು. ನಾನು ಸ್ವಲ್ಪ ಮಾಡಿರೋದ್ರಿಂದ ಮಿಕ್ಸಿನಲ್ಲೇ ಮಾಡಿಕೊಂಡೆ. ತುಂಬ ಚೆನ್ನಾಗಿ ನುಣ್ಣಗೆ ಚೆನ್ನಾಗಾಗುತ್ತೆ, ಮಿಕ್ಸಿನಲ್ಲಿ ಕೂಡ ಮಾಡ್ಕೊಳ್ಬೋದು. Jhunka powder ಮತ್ತು ಕಾಯಿ ತುರಿ, ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಲ್ಲ, ಸಾರಿನ ಖಾರದ ಪುಡಿ, ಇಷ್ಟೇ ಸಾಮಗ್ರಿಗಳು. ಈಗ ಜುಣಕ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಈಗ ಹಚ್ಚಿಟ್ಕೊಂಡಿರೋ ಈರುಳ್ಳಿ ಹೂವು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಒಂದು ನಿಮಿಷ ಫ್ರೈ ಆದಮೇಲೆ ಇದನ್ನು ಸೇರಿಸ್ಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಹುರಿದ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ, ಇದು ಸಾಫ್ಟಾಗಿರುತ್ತೆ. ಒಗ್ಗರಣೆಯಲ್ಲಿ ಬಾಡಿಸಿದ್ರೆ ಸಾಕಾಗುತ್ತೆ. ಈರುಳ್ಳಿ ಹೂವು ಬಾಡಿದೆ ಚೆನ್ನಾಗಿ ನೋಡಿ, ಬಣ್ಣ ಚೇಂಜ್ ಆಗಿದೆ. ಈಗ ನಾವು ಮಿಕ್ಕಿದ ಸಾಮಗ್ರಿಗಳನ್ನೆಲ್ಲ ಸೇರಿಸ್ತಾ ಹೋಗೋಣ. ಮೊದಲಿಗೆ ಹುಣಸೆ ರಸ ಹಾಕ್ತೀನಿ, ಖಾರದ ಪುಡಿ, ಬೆಲ್ಲ, ಉಪ್ಪು, ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈಗ ಜುಣಕದ ಪುಡಿನ ಎರಡು ಸ್ಪೂನಷ್ಟು ನೀರಲ್ಲಿ ಕಲಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ತುಂಬ ಜಾಸ್ತಿನೂ ಏನು ಹಾಕೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಒಬ್ಬೊಬ್ರಿಗೆ ಒಂದೊಂದು ಸ್ಪೂನು ಅನ್ನೋ ಲೆಕ್ಕದಲ್ಲಿ ಹಾಕಿದ್ರೆ ಆಯಿತು. ಕಾಯಿ ತುರಿ ತುಂಬ ಗಟ್ಟಿಯಾಗಿ ಪೀಸಸ್ ಕೂಡ ಮಾಡ್ಕೊಳ್ಬೋದು. ಆ ಥರ ಇದ್ದಾಗ ಸ್ವಲ್ಪ ಜುಣ್ಕದ ಪುಡಿ ಜಾಸ್ತಿ ಹಾಕಬೇಕಾಗುತ್ತೆ. ಈ ಥರ ಗ್ರೇವಿ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ಕೊಳ್ಳೋದಾದರೆ ಒಬ್ರಿಗೆ ಒಂದು ಸ್ಪೂನು ಅನ್ನೋ ಲೆಕ್ಕದಲ್ಲಿ ಬಳಸಿದ್ರೆ ಕರೆಕ್ಟಾಗಿರುತ್ತೆ. ಬೇಕಾದರೆ ನೀರು ಸೇರಿಸ್ಕೊಳ್ಬೋದು. ಇನ್ನು ಸ್ವಲ್ಪ ನೀರು ಸೇರಿಸ್ತೀನಿ ನಾನಿಲ್ಲಿ. ಇದೇ ಪುಡಿನ ಬಳಸ್ಕೊಂಡು ಇದೇ ಮೆಥಡಲ್ಲಿ ಕ್ಯಾಪ್ಸಿಕಮ್ ಬಳಸಿ ಕೂಡ ಜುಣಕ ಮಾಡ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಎಣ್ಣೆನಲ್ಲೇ ಬಾಡೋ ಅಂಥ ಯಾವುದೇ ಸಾಫ್ಟಾಗಿರೋ ತರಕಾರಿಗಳಾದರೂ ಇದು ಬಳಸ್ಕೊಂಡು ಇದನ್ನು ಮಾಡ್ಬೋದು. ಈಗ ಇದು ಸ್ವಲ್ಪ ಕುದಿಬೇಕು. ಈ ಸ್ಟೇಜಲ್ಲಿ ಟೇಸ್ಟ್ ನೋಡಿ ಉಪ್ಪು ಖಾರ ಏನಾದರೂ ಕಡಿಮೆ ಹೆಚ್ಚು ಕಡಿಮೆ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಜುಣಕ ರೆಡಿ ಆಗೇ ಬಿಡ್ತು, ಚೆನ್ನಾಗಿ ಕುದೀತಾ ಇದೆ. ಇದ್ರ ಕಾನ್ಸೆಪ್ಟೇ ಹಾಗೆ ಈ ಜುಣಕ ಮಾಡೋದು ತುಂಬ ಅರ್ಜೆಂಟಲ್ಲಿ ಯಾವುದೇ ಜಾಸ್ತಿ ಸಾಮಗ್ರಿಗಳನ್ನ ಬಳಸ್ದೇ ಕಡಿಮೆ ಸಮಯದಲ್ಲಿ ಮಾಡುವಂಥ ಒಂದು ರೆಸಿಪಿ. ರುಚಿ ರುಚಿಯಾಗಿರುತ್ತೆ, ಹೈ ಪ್ರೋಟೀನ್ ರೆಸಿಪಿ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವು ಸಲ ಅನ್ನದ ಜೊತೆ ಕೂಡ ಕಲಿಸ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಹೆಲ್ತ್ ಕೂಡ ತುಂಬ ಒಳ್ಳೆಯದು. ನಾನಿವತ್ತು ಜುಣಕ ಜೊತೆ ಜೋಳದ ರೊಟ್ಟಿ ಮಾಡಿದ್ದೀನಿ. ಜೋಳದ ರೊಟ್ಟಿ ಮಾಡೋದನ್ನು ಇವತ್ತು ತೋರಿಸಿಲ್ಲ, ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಚೆಕ್ ಮಾಡಿ. ರೊಟ್ಟಿ ರೆಸಿಪೀಸ್ ಅಂತ ಕ್ಲಿಕ್ ಮಾಡಿದ್ರೆ ಜೋಳದ ರೊಟ್ಟಿ ರೆಸಿಪಿ ಸಿಗುತ್ತೆ. ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಕುದಿಯೋ ನೀರಿಗೆ ಒಂದು ನೀರಿಗೆ ಒಂದು ಜೋಳದ ಹಿಟ್ಟು ಆ ಅಳತೆನಲ್ಲಿ ತೊಗೊಬೇಕು. ನೀರು ಚೆನ್ನಾಗಿ ಕುದೀತಾ ಇರಬೇಕು. ಆಗ ಜೋಳದ ಹಿಟ್ಟು ಹಾಕಿ ಕಲಸಿ ಚೆನ್ನಾಗಿ ನಾದಬೇಕು. ನಾದೋದು ತುಂಬ ಇಂಪಾರ್ಟೆಂಟು, ಚೆನ್ನಾಗಿ ಹೊಂದಿಸ್ಬೇಕು. ಲಟ್ಸೋದು ಅಥವಾ ತಟ್ಟೋದು ಯಾವುದಾದ್ರೂ ಪರವಾಗಿಲ್ಲ. ಈ ಮೆಥಡಲ್ಲಿ ಜೋಳದ ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ತಟ್ಟೋದಕ್ಕೆ ಅಭ್ಯಾಸ ಇಲ್ಲದೇ ಇದ್ದರೆ ಲಟ್ಸಿ ಕೂಡ ಮಾಡ್ಬೋದು. ತುಂಬ ತೆಳ್ಳಗೆ ಮಾಡೋದು ಇಂಪಾರ್ಟೆಂಟು. ಹಿಟ್ಟು ಹದವಾಗಿ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ.
ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ವಿಶೇಷವಾಗಿ ಮಾಡಿರೋ ಒಂದು ಜುಣಕ, ಈರುಳ್ಳಿ ಹೂವನ್ನು ಬಳಸಿ ಮಾಡಿರುವಂಥ ಒಂದು ಜುಣಕ ರೆಸಿಪಿ. ತುಂಬ ಟೇಸ್ಟಿಯಾಗಿರುವಂಥ, ಸಿಂಪಲಾಗಿ ಮನೆಯಲ್ಲಿ ರೆಡಿ ಇರೋ ಒಂದು ಐಟಮ್ಸಲ್ಲಿ ಮಾಡೋ ಮಾಡ್ಕೊಳ್ಳೋವಂಥ ಒಂದು ವಿಶೇಷವಾದ ಅಡುಗೆ. ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ಇದು ಬೆಸ್ಟ್ ಕಾಂಬಿನೇಷನ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ತುಪ್ಪ ತುಂಬ ಇಂಪಾರ್ಟೆಂಟು. ತುಪ್ಪ ಹಾಕ್ಕೊಂಡ್ರೆ ವಿಶೇಷವಾದ ರುಚಿ ಬರುತ್ತೆ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಜೋಳದ ರೊಟ್ಟಿ ಕೂಡ ನಾನು ಇಲ್ಲಿ ಮಾಡಿ ತೋರಿಸಿಲ್ಲ, ಹಿಂದಿನ ವಿಡಿಯೋಗಳಲ್ಲಿ ಮಾಡಿ ತೋರಿಸಿದ್ದೀನಿ. ತುಂಬ ಪದರ ಪದರವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೇಲಿಸ್ಟಲ್ಲಿ ಹೋಗಿ ರೊಟ್ಟಿ ರೆಸಿಪೀಸಲ್ಲಿ ಚೆಕ್ ಮಾಡಿ, ಜೋಳದ ರೊಟ್ಟಿ ಮಾಡಿ ತೋರಿಸಿರೋ ತುಂಬ ವಿಡಿಯೋಸ್ ಇದೆ. Thank you.